ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಿಂದ ಚಳಿಗಾಲದ ಅಧಿವೇಶನ ಶುರುವಾಗಿದೆ. ಈ ಚಳಿಗಾಲದ ಅಧಿವೇಶನದಲ್ಲಿ ಇಡೀ ದೇಶದ ಗಮನ ಸೆಳೆದಂತಹ ಮತ್ತು ಇಡೀ ದೇಶದ ಜನರು ಕುತೂಹಲದಿಂದ ನೋಡ್ತಾ ಇರುವಂತಹ ವಿಚಾರ ಏನು ಅಂದರೆ ಅದು ವಕ್ಫ್ ವಿಚಾರ. ವಕ್ಫ್ ಬ್ಯಾನ್ ಆಗತ್ತೆ ಅಂತ ಹಲವಾರು ಜನರು ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಈಗ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರೋದಕ್ಕೆ ಹೊರಟಿದೆ. ಹಾಗಾದರೆ ಯಾವಾಗ ಈ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮಂಡನೆ ಆಗಲಿದೆ? ಇವತ್ತೇ ಆಗತ್ತಾ ಅಥವಾ ನಾಳೆ ಆಗತ್ತಾ? ಮತ್ತು ಈ ವಕ್ಫ್ ಕಾಯ್ದೆ ತಿದ್ದುಪಡಿಯಿಂದ ಆಗುವಂತಹ ಲಾಭಗಳು ಏನು? ಮತ್ತು ಈ ವಕ್ಫ್ ವಿಚಾರ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಚರ್ಚೆ ಆದ ನಂತರ ಕೆಲವು ಕಾಯ್ದೆಗಳನ್ನು ಮತ್ತೆ ಈಗ ತಿದ್ದುಪಡಿ ಮಾಡೋದಕ್ಕೆ ಹೊರಟಿದೆಯಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ವಕ್ಫ್ ವಿಚಾರ ಕರ್ನಾಟಕದಲ್ಲಿ ಎಷ್ಟೆಲ್ಲ ರಾದ್ಧಾಂತಗಳಿಗೆ ಮನೆ ಮಾಡಿಕೊಡ್ತು ಅನ್ನೋದನ್ನು ನೀವೇ ಕಣ್ಣಾರೆ ಕಂಡಿದ್ದೀರಾ. ರೈತರ ಜಮೀನುಗಳಿಗೂ ಕೂಡ ವಕ್ಫ್ ತನ್ನ ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ತಾ ಬಂತು. ನೂರಾರು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಂತಹ ರೈತರು, ಅಲ್ಲಿ ತಮ್ಮ ಜೀವನವನ್ನು ಕಟ್ಟಿಕೊಂಡಂತಹ ರೈತರ ಆಸ್ತಿಗಳು ನಮ್ಮದು ಅಂತ ಅಲ್ಲಿ ವಕ್ಫ್ ಬೋರ್ಡ್ ಹೋಗಿ ಕುಳಿತುಕೊಳ್ತು. ಅದರ ಜೊತೆಗೆ ಸಾವಿರಾರು ವರ್ಷಗಳ ಐತಿಹಾಸಿಕ ದೇವಸ್ಥಾನವೂ ಕೂಡ ನಮ್ಮದು ಅಂತ ವಕ್ಫ್ ಕ್ಲೇಮ್ ಮಾಡ್ಕೊಳ್ತು. ಅದರ ಜೊತೆ ಜೊತೆಗೆ ಕೆಲವು ತಲೆಬುಡ ಇಲ್ಲದ ನಾಯಕರುಗಳು ವಿಧಾನಸೌಧವೂ ಕೂಡ ವಕ್ಫ್ ಆಗಿದೆ, ಬೆಂಗಳೂರಿನ ಅವೆನ್ಯೂ ರೋಡ್ ಕೂಡ ವಕ್ಫ್ ಆಸ್ತಿ ಅಂತ ಹೇಳಿಕೆಗಳನ್ನು ಕೊಟ್ಟರು. ಇದೆಲ್ಲವೂ ಕೂಡ ಕರ್ನಾಟಕದಲ್ಲಿ ದೊಡ್ಡ ರಾದಾಂತಕ್ಕೆ ಕಾರಣ ಆಯಿತು. ಅದರ ಜೊತೆಗೆ ಉತ್ತರ ಪ್ರದೇಶ, ದೆಹಲಿಯಲ್ಲಿಯೂ ಕೂಡ ಒಂದಷ್ಟು ಐತಿಹಾಸಿಕ ಸ್ಮಾರಕಗಳು ಕೂಡ ನಮ್ಮದು ಅಂತ ವಕ್ಫ್ ಬಂದು ಕುಳಿತುಕೊಳ್ತು. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತಲೇ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರೋದಕ್ಕೆ ಹೊರಟಿದೆ NDA ಸರ್ಕಾರ. ಹಾಗಾದರೆ ವಕ್ಫ್ ಕಾಯ್ದೆಯಲ್ಲಿ ಏನೆಲ್ಲ ತಿದ್ದುಪಡಿ ಆಗತ್ತೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ ನಂತರ ಈ ಬಿಲ್ ಯಾವಾಗ ಮಂಡನೆ ಆಗತ್ತೆ ಅನ್ನೋದನ್ನು ಹೇಳ್ತೀನಿ. ಗೆಳೆಯರೆ, ವಕ್ಫ್ ಕಾಯ್ದೆಯಲ್ಲಿ ಒಟ್ಟಾರೆಯಾಗಿ 42 ಕಾನೂನುಗಳಿಗೆ ತಿದ್ದುಪಡಿಯನ್ನು ತರೋದಕ್ಕೆ ಹೊರಟಿದೆ ಕೇಂದ್ರ ಸರ್ಕಾರ. ಅದರಲ್ಲಿ ಪ್ರಮುಖವಾಗಿರುವಂತಹ ವಿಚಾರ ಯಾವುವು ಅಥವಾ ಪ್ರಮುಖವಾಗಿರುವಂತಹ ಕಾನೂನು ಯಾವುದು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಹಿಂದಿನ ಕಾಂಗ್ರೆಸ್ ಸರ್ಕಾರ ವಕ್ಫ್ಗೆ ಸರಿಯಾದ ರೀತಿಯಾಗಿ ಸರ್ವಾಧಿಕಾರವನ್ನು ಕೊಟ್ಟಿತ್ತು. ಅಂದರೆ ವಕ್ಫ್ ಕಾಯ್ದೆಯಲ್ಲಿ ಯಾವ ರೀತಿಯಾಗಿತ್ತು ಅಂದರೆ, ವಕ್ಫ್ ಬಳಿ ಯಾವುದೇ ಆಸ್ತಿ ಪತ್ರ ಯಾವುದೂ ಕೂಡ ಇಲ್ಲದೆ ಹೋದರೂ ಕೇವಲ ಪಹಣಿಯ 11ನೇ ಕಾಲಂನಲ್ಲಿ ವಕ್ಫ್ ಬೋರ್ಡ್ ಅಂತ ನಮೂದಾದರೆ ಸಾಕಾಗಿತ್ತು, ಅದು ವಕ್ಫ್ ಆಸ್ತಿ ಆಗಿ ಬಿಡ್ತಾ ಇತ್ತು. ಆದರೆ ಈಗ ಆ ತರಹ ಆಗೋದಿಲ್ಲ. ಇನ್ನು ಮೇಲಿಂದ ಅಂದರೆ ಯಾವಾಗ ಈ ಬಿಲ್ ಮಂಡನೆ ಆಗುತ್ತಲ್ಲ ಅಲ್ಲಿಂದ ವಕ್ಫ್ ನನ್ನದು ಇದು ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಸರಿಯಾದ ರೀತಿಯಾಗಿ ಕಾಗದ ಪತ್ರಗಳು ಮತ್ತು ಕೆಲವು ಡಾಕ್ಯುಮೆಂಟೇಷನ್ಗಳು ಇದ್ದರೆ ಮಾತ್ರ ಇದು ನನ್ನ ಆಸ್ತಿ ಅಂತ ವಕ್ಫ್ ಕ್ಲೇಮ್ ಮಾಡಿಕೊಳ್ಬೋದು. ಈ ಹಿಂದಿನ ಸರ್ಕಾರ ಮತಗಳ ಓಲೈಕೆಗಾಗಿ ಈ ರೀತಿಯಾಗಿರುವಂತಹ ಸರ್ವಾಧಿಕಾರವನ್ನು ಕೊಟ್ಟಿತ್ತು. ಕೇವಲ ಪಹಣಿಯಲ್ಲಿ 11ನೇ ಕಾಲಂನಲ್ಲಿ ವಕ್ಫ್ ಹೆಸರು ಇದ್ದರೆ ಸಾಕಿತ್ತು, ಅದು ವಕ್ಫ್ ಆಸ್ತಿ ಆಗಿಬಿಡ್ತಾ ಇತ್ತು, ವಕ್ಫ್ ಅದನ್ನು ಕ್ಲೇಮ್ ಮಾಡಿಕೊಳ್ಬೋದಾಗಿತ್ತು. ಆದರೆ ಇನ್ನು ಮೇಲಿಂದ ಅದು ಆಗೋದಿಲ್ಲ.
ಇನ್ನು ಎರಡನೆಯ ಪ್ರಮುಖ ವಿಚಾರ ಏನು ಅಂದರೆ, ಯಾವ ಆಸ್ತಿ ವಕ್ಫ್ ನನ್ನದು ಅಂತ ಕ್ಲೇಮ್ ಮಾಡಿಕೊಳ್ಳುತ್ತಲ್ಲ, ಆ ಆಸ್ತಿಯ ಮೂಲ ವಾರಸುದಾರ ಯಾರಿರ್ತಾರಲ್ಲ ಅವರು ಕೋರ್ಟ್ಗೆ ಹೋಗುವ ಹಾಗಿರಲಿಲ್ಲ. ಕೋರ್ಟನ್ನೇ ಇಲ್ಲಿ ತಡೆ ಹಿಡಿದು ನಿಲ್ಲಿಸಲಾಗಿತ್ತು. ಯಾವಾಗ? ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ. ವಕ್ಫ್ ವಿಚಾರದಲ್ಲಿ ಯಾವುದೇ ಕೋರ್ಟ್ ಇಲ್ಲಿ ಮಧ್ಯಪ್ರವೇಶಿಸುವ ಹಾಗಿರಲಿಲ್ಲ. ಇವನ್ ಸುಪ್ರೀಂ ಕೋರ್ಟ್ ಕೂಡ ವಕ್ಫ್ ವಿಚಾರದಲ್ಲಿ ಮಧ್ಯಪ್ರವೇಶಿಸಬಾರದು ಅನ್ನುವಂತಹ ಒಂದು ಸ್ಪೆಷಲ್ ಕಾನೂನನ್ನು ವಕ್ಫ್ಗೆ ಮಾಡಿಕೊಡಲಾಗಿತ್ತು. ಆದರೆ ಈಗ ಅದು ಇರೋದಿಲ್ಲ. ಈ ಬಿಲ್ ಮಂಡನೆ ಆದ ನಂತರ ಆ ಕಾನೂನು ಕ್ಯಾನ್ಸಲ್ ಆಗುತ್ತೆ. ಯಾವ ರೀತಿಯಾಗಿರ್ತಾ ಇತ್ತು ಅಂದರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಆಸ್ತಿ ಏನಾದರೂ ವಕ್ಫ್ ಇದು ನನ್ನ ಆಸ್ತಿ ಅಂತ ಕ್ಲೇಮ್ ಮಾಡಿಕೊಳ್ತು ಅಂದರೆ ನೀವು ಅದನ್ನು ವಕ್ಫ್ ಟ್ರಿಬ್ಯುನಲ್ ಮುಂದೆ ಹೋಗಬೇಕಾಗಿತ್ತು, ಕೋರ್ಟ್ಗೆ ಹೋಗುವ ತರಹದಲ್ಲಿ ಇರಲಿಲ್ಲ. ವಕ್ಫ್ ಟ್ರಿಬ್ಯುನಲ್ ಮುಂದೆ ನಿಮ್ಮ ಕಾಗದ ಪತ್ರಗಳನ್ನು, ನಿಮ್ಮ ಡಾಕ್ಯುಮೆಂಟ್ಗಳನ್ನು ಎಲ್ಲವನ್ನೂ ನೀವು ತೆಗೆದುಕೊಂಡು ಹೋಗಿ, ಸ್ವಾಮಿ ಇದು ನನ್ನ ಆಸ್ತಿ, ನೂರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು ಇಲ್ಲೇ ಇದ್ದಾರೆ, ಇದು ನನ್ನ ಆಸ್ತಿ, ಇದು ಹೇಗೆ ವಕ್ಫ್ ಆಯಿತು ಅಂತ ಆ ಒಂದು ವಿಚಾರದಲ್ಲಿ ಒಂದು ವಕ್ಫ್ ಟ್ರಿಬ್ಯುನಲ್ನಲ್ಲಿ ನೀವು ಹೋಗಿ ವಾದವನ್ನು ಮಂಡಿಸಬೇಕಾಗಿತ್ತು. ಆದರೆ ಈಗ ಬರ್ತಾ ಇರುವಂತಹ ಹೊಸ ಕಾನೂನಿನಲ್ಲಿ ಯಾವುದಾದರೂ ಆಸ್ತಿಗೆ ವಕ್ಫ್ ಇದು ನನ್ನ ಆಸ್ತಿ ಅಂತ ಕ್ಲೇಮ್ ಮಾಡಿಕೊಂಡು ವಕ್ಫ್ ಹತ್ರನೂ ಡಾಕ್ಯುಮೆಂಟ್ ಇದ್ದರೆ ಮಾತ್ರ ಕ್ಲೇಮ್ ಮಾಡ್ಕೊಳ್ಬೋದು. ಹಾಗೂ ಕೂಡ ಡಾಕ್ಯುಮೆಂಟ್ ಇದ್ದು ಅದು ಕ್ಲೇಮ್ ಮಾಡಿಕೊಳ್ತು ಅಂದರೆ ಅದನ್ನು ಮೊದಲು ಅಲ್ಲಿನ ಜಿಲ್ಲಾಧಿಕಾರಿಗಳೇ ಬಳಿ ಹೋಗಬೇಕು. ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ಆ ನಂತರ ಅದು ಕೋರ್ಟ್ಗೆ ಹೋಗಬೇಕು. ಯಾವ ರೀತಿಯಾಗಿ ಸಾಮಾನ್ಯ ಆಸ್ತಿ ವಿವಾದಗಳು ಸೆಷನ್ಸ್ ಕೋರ್ಟ್ ಆಗಿರುತ್ತೆ, ಆನಂತರ ಡಿಸ್ಟಿಕ್ ಕೋರ್ಟು, ಆನಂತರ ಹೈಕೋರ್ಟು, ಆನಂತರ ಸುಪ್ರೀಂ ಕೋರ್ಟ್ ಹೋಗುತ್ತಲ್ಲ, ಈ ರೀತಿಯಾಗಿ ಎಲ್ಲ ಆಸ್ತಿ ವಿವಾದಗಳ ಕೇಸ್ ಯಾವ ತರಹ ಇರುತ್ತಲ್ಲ ಅದೇ ರೀತಿಯಾಗಿ ವಕ್ಫ್ ಆಸ್ತಿಯ ವಿಚಾರಗಳು ಕೂಡ ಇನ್ನು ಮೇಲೆ ಆಗತ್ತೆ. ಈ ವಿಚಾರವಾಗಿಯೇ ಕಾಂಗ್ರೆಸ್ ಈಗ ವಕ್ಫ್ಗೆ ಕೊಟ್ಟಂತಹ ಸ್ಪೆಷಲ್ ಅಧಿಕಾರವನ್ನು ಕೇಂದ್ರ ಸರ್ಕಾರ ತೆಗೆದು ಹಾಕ್ತಾ ಇದೆ. ಹಾಗಾಗಿಯೇ ಕಾಂಗ್ರೆಸ್ ಈ ಒಂದು ವಕ್ಫ್ ಕಾಯ್ದೆ ತಿದ್ದುಪಡಿಗೆ ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ, ತೀವ್ರವಾದಂತಹ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಆಗಸ್ಟ್ 8ರಲ್ಲಿ Waqf bill ಮಂಡನೆ ಆಯಿತು. ಆದರೆ ಆ ನಂತರ ಅದು ಅಲ್ಲಿನ ಸದನದಲ್ಲಿ JPC ಅಂದರೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಷನ್ಗೆ ಅದು ಒಂದು ರೀತಿಯಾಗಿ ಪರಾಮರ್ಶಿಸುವ ಕೆಲಸಕ್ಕೆ ಹೋಯಿತು. ಜಾಯಿಂಟ್ ಪಾರ್ಲಿಮೆಂಟ್ ಕಮಿಷನ್ ಈಗ ಅಧ್ಯಕ್ಷರಾಗಿರುವಂತಹ ಮುಖ್ಯ ಸ್ಥಾನದಲ್ಲಿರುವಂತಹ ಜಗದಾಂಬಿಕಾ ಪಾಲ್ ಅವರ ನೇತೃತ್ವದ ಒಂದು ಕಮಿಷನ್ ದೇಶದ ಎಲ್ಲ ರಾಜ್ಯಗಳಿಗೂ ತೆರಳಿ ಅಲ್ಲಿ ವಕ್ಫ್ನಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಬಹಳ ಗಂಭೀರವಾಗಿ ಒಂದು ಅಧ್ಯಯನವನ್ನು ನಡೆಸಿ ಒಂದು ವರದಿಯನ್ನು ರೆಡಿ ಮಾಡಿದ್ದಾರೆ. ಈ ವರದಿಯಲ್ಲಿ ಕರ್ನಾಟಕದ ವಿಚಾರವೂ ಕೂಡ ಇದೆ. ಕರ್ನಾಟಕದ ವಿಜಯಪುರ, ಯಾದಗಿರಿ, ಬೀದರ್ ಮತ್ತು ನಾನಾ ಭಾಗಗಳಲ್ಲಿ ರೈತರ ಜಮೀನಿಗೆ ಏನು ವಕ್ಫ್ ಕಣ್ಣು ಹಾಕಿತ್ತಲ್ಲ ಅದನ್ನು ಈ ಒಂದು ಕಮಿಷನ್ ಅಲ್ಲಿ ಎಂಟ್ರಿ ಕೊಟ್ಟು ಅಲ್ಲಿಂದ ಆದಂತಹ ಸಮಸ್ಯೆಗಳನ್ನು ಆಲಿಸಿದೆ. ಹಾಗಾಗಿ ಒಂದು ವರದಿಯನ್ನು ರೆಡಿ ಮಾಡಿದೆ. ಆ ಒಂದು ವರದಿಯನ್ನು ನವೆಂಬರ್ 29ರ ಒಳಗಾಗಿ ಸದನದ ಮುಂದೆ ಇಡಬೇಕು ಅಂತ ಈಗ ಆಲ್ರೆಡಿ ಸದನದ ಅಧ್ಯಕ್ಷರು ಹೇಳಿದ್ದಾರೆ. ಹಾಗಾಗಿ ನವೆಂಬರ್ 29ಕ್ಕೆ ಆ ಒಂದು ವರದಿ ಸದನದ ಮುಂದೆ ಬರುತ್ತೆ. ಆ ವರದಿಯನ್ನು ಆಧರಿಸಿ ಆ ನಂತರ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಬಿಲ್ ಮಂಡನೆ ಆಗತ್ತೆ. ಮಂಡನೆ ಆಗತ್ತಾ ಇಲ್ವಾ ಅನ್ನೋದು ಹಲವರ ಒಂದು ಡೌಟ್ ಆಗಿರುತ್ತೆ. ಮಂಡನೆ ಆಗಿಯೇ ಆಗತ್ತೆ ಮತ್ತು ಆ ಒಂದು ಕಾನೂನು ಜಾರಿಗೆ ಬಂದೇ ಬರುತ್ತೆ. ಯಾಕೆ ಅಂದರೆ ಈ ಒಂದು ವಿಚಾರದಲ್ಲಿ, ನಂಬರ್ಗಳ ವಿಚಾರದಲ್ಲಿ NDA ಸರ್ಕಾರಕ್ಕೆ ಪೂರ್ಣವಾಗಿರುವಂತಹ ಬಹುಮತ ಇದೆ. ಹಾಗಾಗಿ ಆ ಒಂದು ಬಿಲ್ ಅಲ್ಲಿ ಮಂಡನೆ ಆಗುತ್ತೆ. ಆ ನಂತರ ಅದು ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆಯಲ್ಲಿಯೂ ಕೂಡ BJPಯ ನಂಬರ್ ಜಾಸ್ತಿ ಇರೋದ್ರಿಂದಾಗಿ ಇನ್ನು 1 ಅಥವಾ 2 ತಿಂಗಳ ಒಳಗಾಗಿ ವಕ್ಫ್ ವಿಚಾರದಲ್ಲಿ ಹೊಸ ಕಾನೂನು ಜಾರಿ ಆಗತ್ತೆ. ಈಗ ಕರ್ನಾಟಕದಲ್ಲಿ ಯಾಕೆ ಈ ರೀತಿಯಾಗಿ ಏಕಾಏಕಿಯಾಗಿ ಲಘು ಬಗೆಯಿಂದ ಅಧಿಕಾರಿಗಳು ಪಹಣಿಯಲ್ಲಿ ವಕ್ಫ್ ಹೆಸರನ್ನು ಸೇರಿಸ್ತಾ ಇದ್ದಾರೆ ಅಂದರೆ, ಇನ್ನು ಮುಂದೆ ಏನಾದರೂ ಈ ಹೊಸ ಕಾನೂನು ಬಂದರೆ ಅಲ್ಲಿ ವಕ್ಫ್ ಹೆಸರನ್ನು ಸೇರಿಸೋದಕ್ಕೆ ಆಗೋದಿಲ್ಲ. ಆ ನಂತರ ಅದು ಕೋರ್ಟ್ಗೆ ಹೋಗಬೇಕಾಗತ್ತೆ. ಆದರೆ ಈಗ ಇರುವಂತಹ, ಈಗ ಯಾವುದೆಲ್ಲ ಆಗಿದೆಯಲ್ಲ ಅದೆಲ್ಲವೂ ಕೂಡ ಹಳೆ ಕಾನೂನಿನಡಿಯಲ್ಲಿ ಬರುತ್ತೆ ಅನ್ನುವಂತಹ ಒಂದು ವಿಚಾರದಿಂದಾಗಿ ವಕ್ಫ್ ಆಸ್ತಿಗಳು ಅಲ್ಲಲ್ಲಿ ಅಲ್ಲಲ್ಲಿ ಈಗ ಈ ಒಂದು ನಾಯಿ ಕೊಡೆಗಳ ತರಹ ಎದ್ದು ನಿಂತ್ಕೊಳ್ತಾ ಇದೆ. ಆದರೆ ಗೆಳೆಯರೆ, ಇಲ್ಲಿ ಇನ್ಮೇಲೆ ಯಾವುದಾದ್ರೂ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಇದ್ದರೆ ಅದನ್ನು ಮತ್ತೆ ನಾವು ಕೋರ್ಟ್ಗೂ ಹೋಗಬಹುದು ಅನ್ನುವಂತಹ ಹೊಸದಾಗಿರುವಂತಹ ಕಾನೂನುಗಳು ಅವೆಲ್ಲವೂ ಕೂಡ ತರ್ತಾ ಇದ್ದಾರೆ. ಕೆಲವರು ಇದಕ್ಕೆ ಬಹಳ ಒಂದು ಒಳ್ಳೆಯ ಕಾನೂನು ಇದು ಅಂತ ಬಹಳ ಜನ ಹೇಳ್ತಾ ಇದ್ದಾರೆ. ಅದರಲ್ಲೂ ಮುಸ್ಲಿಮರೇ ಕೆಲವರು ಈ ತರಹದ ಕಾನೂನು ಅವಶ್ಯಕತೆ ಇತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ವಕ್ಫ್ ಬೋರ್ಡ್ನಲ್ಲಿಯೂ ಕೂಡ ಒಬ್ಬ ಹಿಂದೂ ಇರಬೇಕು, ಆನಂತರ ಬೇರೆ ಬೇರೆ ಸಮುದಾಯದವರು ಕೂಡ ಅಲ್ಲಿ ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಇರಬೇಕು ಅನ್ನುವಂತಹ ಕಾನೂನು ಕೂಡ ಬರುತ್ತೆ. ಮಹಿಳೆಯರಿಗೆ ಒಂದಷ್ಟು ರಿಸರ್ವೇಷನನ್ನು ಕೊಡಬೇಕು ಅನ್ನುವಂತಹ ಕಾನೂನು ಕೂಡ ಬರುತ್ತೆ. ಒಟ್ಟಾರೆಯಾಗಿ 42 ಕಾನೂನುಗಳಿಗೆ ಈ ವಕ್ಫ್ ಬೋರ್ಡ್ ಕಾಯ್ದೆಯ ತಿದ್ದುಪಡಿ ಅನ್ವಯ ಆಗತ್ತೆ. ಇದು ಗೆಳೆಯರೆ ವಕ್ಫ್ ಬೋರ್ಡ್ ಕಾನೂನಿನ ಬಗ್ಗೆ ಇರುವಂತಹ ಒಂದಷ್ಟು ಮಾಹಿತಿ. ಒಟ್ಟಾರೆಯಾಗಿ ಇನ್ನು 1 ತಿಂಗಳ ಒಳಗಾಗಿ ಈ ಎಲ್ಲ ಒಂದು ಗೊಂದಲಗಳಿಗೆ ತೆರೆ ಬಿದ್ದು ವಕ್ಫ್ ಕಾನೂನಿನ ನೂತನ ಕಾನೂನು ಜಾರಿಯಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.